ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬ್ರಾಹ್ಮಣರ ಶೈಲಿಯ ಚಟ್ನಿ ಪುಡಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಎರಡು ಕೆ ಜಿಯಷ್ಟು ಕಡಲೆಬೇಳೆ ತೊಗೊಳ್ಳೋಣ. ಆಮೇಲೆ ಅರ್ಧ ಕೆ ಜಿಯಷ್ಟು ಉದ್ದಿನಬೇಳೆ, ಶೇಂಗಾ, ಎಳ್ಳು, ಖಾರದ ಪುಡಿ, ಒಣ ಕೊಬ್ಬರಿ, ಬೆಲ್ಲ, ಉಪ್ಪು ಮತ್ತು ಕೊತ್ತಂಬರಿ ಬೀಜ, ಹುಣಸೆಹಣ್ಣು, ಜೀರಿಗೆ, ಕರಿಬೇವು, ಇಂಗು ಇಷ್ಟೆಲ್ಲ ಬೇಕಾಗತ್ತೆ ಇದಕ್ಕೆ. ಆಮೇಲೆ ಇದನ್ನು ಲೋ ಫ್ಲೇಮಲ್ಲೇ ಎಲ್ಲವೂ ಕೂಡ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದೊಂದಾಗಿ ಒಂದೊಂದಾಗಿಯೇ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಲ್ಲ ಒಟ್ಟಿಗೆ ಸೇರಿಸಿ ಅದನ್ನು ಹುರಿಬಾರ್ದು. ಮೊದಲಿಗೆ ಕಡಲೆಬೇಳೆ ಹುರಿಯೋಣ. ಇದು ಕಡಲೆಬೇಳೆ ಹುರಿಯೋಕ್ಕೆ ಸ್ವಲ್ಪ ತುಂಬ ಟೈಮ್ ತಗೊಳುತ್ತೆ. ಸೊ ನಿಧಾನಕ್ಕೆ ಹುರಿಬೇಕು. ಇದು ಯಾವ ಇದು ಯಾವುದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರೀರಿ. ನೋಡಿ, ಈ ಕಲರ್ ಆಗಬೇಕು. ಅದಾದ ನಂತರ ಉದ್ದಿನಬೇಳೆ ಹುರ್ಕೋಬೇಕು. ಇದು ಕೂಡ ಅಷ್ಟೇ, ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಹುರಿಬೇಕು. ನಿಧಾನಕ್ಕೆ ಹುರಿಬೇಕು, ಲೋ ಫ್ಲೇಮಲ್ಲೇ. ಹೈ ಫ್ಲೇಮಲ್ಲಿಟ್ಟರೆ ತುಂಬ ಎಲ್ಲನೂ ಹೊತ್ತು ಹೋಗ್ಬಿಡುತ್ತೆ. ಆವಾಗ ಚಟ್ನಿ ಪುಡಿ ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಈ ರೀತಿ ಹೊಂಬಣ್ಣ ಬರೋ ರೀತಿ ಅಂತಾರಲ್ಲ, ಆ ರೀತಿ ಹುರಿಬೇಕಾಗತ್ತೆ. ಓಕೆ, ಈಗ ಇದಾಯಿತು. ಆದ ನಂತರ ಈಗ ಇದಕ್ಕೆ ಎಳ್ಳು ಹಾಕಿ ಅದು ಕೂಡ ಹುರಿಯೋಣ. ಇದು ಕೂಡ ರೆಡಿ ಆಯಿತು. ಈಗ ಶೇಂಗಾ ಇದು ಚೆನ್ನಾಗಿ ಹುರಿಬೇಕು. ಯಾಕೆ ಕೆಲವೊಂದು ಟೈಮ್ ಹಸಿ ಬಂದಿರುತ್ತೆ ಶೇಂಗಾಗಳು. ಆ ಬಿಸಿಲಿಗೆ ಹಾಕಿ ತೆಗೆದಿಟ್ಕೊಂಡು ಆಮೇಲೆ ಚೆನ್ನಾಗಿ ಹುರಿಬೇಕು. ನೋಡಿ, ಇದು ಕೂಡ ಚೆನ್ನಾಗಿ ರೆಡಿ ಆಯಿತು. ಎಲ್ಲವನ್ನೂ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಹುರಿದ ಮೇಲೂ ಕೂಡ ಮಿಕ್ಸ್ ಮಾಡ್ಬೋದು, ಯಾಕೆಂದರೆ ಆಮೇಲೆ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋದಿರುತ್ತೆ. ಹೇಗೆ ಅಂತ ಮುಂದೆ ನೋಡೋಣ. ಈಗ ಒಣ ಕೊಬ್ಬರಿನೂ ಹುರಿಬೇಕು. ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಹುರ್ಕೋಬೇಕು.
ಇದು ಕೂಡ ರೆಡಿ ಆಯಿತು. ಈಗ ಕರಿಬೇವನ್ನ ಹುರ್ಕೊಳ್ಳೋಣ. ಇದು ಹುರಿದ್ರೆ ಅದು ಪುಡಿ ಪುಡಿ ಆಗಬೇಕು, ಆ ರೀತಿ ಹುರಿಬೇಕು. ಇದನ್ನು ಕೈಯಿಂದನೇ ಕೈಯಿಂದನೇ ಮುಷ್ಟಿ ಮಾಡಿ ಹಿಂಗೆ ಪೀಸ್ ಪೀಸ್ ಮಾಡ್ತೀವಲ್ಲ, ಆ ರೀತಿ ಮಾಡಿದಾಗ ಅದು ಪುಡಿ ಪುಡಿ ಆಗಿರಬೇಕು, ಅಂದರೆ ಅಷ್ಟು ಕ್ರಿಸ್ಪಿ ಆಗಬೇಕು ಅಂತ ಆ ರೀತಿ ಹುರಿಬೇಕು. ಇದನ್ನು ಆಯಿತು. ಈಗ ಕೊತ್ತಂಬರಿ ಬೀಜ, ಇದಕ್ಕೆ ನಾವು ಹವೇಜ್ ಅಂತೀವಿ. ಇದು ಕೂಡ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಹುಣಸೆಹಣ್ಣು ಕೂಡ ಫ್ರೈ ಮಾಡಬೇಕು. ಹುಣಸೆಹಣ್ಣು ಲಾಸ್ಟಿಗೆ ಫ್ರೈ ಮಾಡಿ, ಯಾಕಂದರೆ ಇದು ಸ್ವಲ್ಪ ಪ್ಯಾನ್ಗೆಲ್ಲ ಹತ್ಕೊಂಡ್ಬಿಡುತ್ತಲ್ಲ, ಅದಕ್ಕೋಸ್ಕರ. ಎಲ್ಲ ಹುರಿದಾದ ನಂತರ ಲಾಸ್ಟಲ್ಲಿ ಇದನ್ನು ಫ್ರೈ ಮಾಡಬೇಕು. ನೋಡಿ, ಇದು ತಳ ಎಲ್ಲ ಅಂಟಿಸ್ಕೊತಿರುತ್ತೆ, ಅದಕ್ಕೋಸ್ಕರ. ಈಗ ಒಂದೊಂದಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇದು ಉದ್ದಿನಬೇಳೆ ಕಡಲೆಬೇಳೆ ಎರಡು ಒಟ್ಟಿಗೆ ಸೇರಿಸಿ ಪುಡಿ ಮಾಡ್ಕೋಬೇಕು. ಪುಡಿ ಅಂದರೆ ಹಿಟ್ಟಿಟ್ಟಲ್ಲ, ಸ್ವಲ್ಪ ಒರಟೊರಟಾಗಿ ಮಾಡ್ಕೋಬೇಕು. ನೀವು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ನಮ್ಮ ವೀಡಿಯೋಗಳನ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನಲ್ಲಿ ಇನ್ನೂ ಹೆಚ್ಚಾಗಿ ಏನಾದರೂ ಆ್ಯಡ್ ಮಾಡಬೇಕು ಅನ್ನೋದಿದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ಆಗಬೇಕು ಪುಡಿ ಪುಡಿ, ಪೂರ್ತಿ ಹಿಟ್ಟಿಟ್ಟಾಗಬಾರ್ದು ಇದು. ಆಮೇಲೆ ಶೇಂಗಾ ಹಾಕಬೇಕು. ಈಗ ಒಣ ಕೊಬ್ಬರಿ ಮತ್ತು ಕರಿಬೇವು. ಇದೆಲ್ಲವನ್ನು ಸಪ್ರೇಟ್ ಸಪ್ರೇಟ್ ಪುಡಿ ಮಾಡಿಕೊಂಡು ಆಮೇಲೆ ಮತ್ತೆ ಎಲ್ಲವನ್ನೂ ಸೇರಿ ಗ್ರೈಂಡ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಮೊದಲಿಗೆ ಎಲ್ಲನೂ ಸಪ್ರೇಟ್ ಮಾಡ್ಕೋಬೇಕು, ಯಾಕಂದರೆ ಮಿಕ್ಸಿನಲ್ಲಿ ಎಲ್ಲ ಒಟ್ಟಿಗೆ ಸೇರಿಸಿದ್ರೆ ಅದು ಚೆನ್ನಾಗಿ ಪುಡಿ ಆಗಲ್ಲ, ಅದಕ್ಕೋಸ್ಕರ.
ನೀವು ಗಿರಣಿಗೆ ಹಾಕ್ಸೋಂಗಿದ್ರೆ ಒಟ್ಟಿಗೆ ಹಾಕ್ಬೋದು, ಬಟ್ ಮನೆಯಲ್ಲೇ ಮಿಕ್ಸಿಲಿ ಮಾಡಬೇಕಾದಾಗ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋಬೇಕು. ಇದೀಗ ಜೀರಿಗೆ, ಉಪ್ಪು, ಖಾರದ ಪುಡಿ. ಖಾರ ಜಾಸ್ತಿ ತಿನ್ನೋರಿದ್ದರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲ ಒಟ್ಟಿಗೆ ಮಾಡಿಕೊಂಡು ಹಾಕ್ಕೋಬೇಕು ಇದು. ಆಮೇಲೆ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಎಲ್ಲವನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗ ಹುಣಸೆಹಣ್ಣು, ಇದು ವರ್ಷಾನುಗಟ್ಟಲೆ ಇಟ್ಟರೂ ಕೂಡ ಏನೂ ಆಗೋದಿಲ್ಲ. ಇದು ವರ್ಷ ಇಡೀ ಮಾಡ್ಕೊಳ್ಳೋದಿರಲ್ಲ, ಒಂದೇ ಸತಿ ಮಾಡಿ ವರ್ಷ ಇಡೀ ಬಳಸ್ಕೊಳ್ಳೋದು. ಈಗ ಬೆಲ್ಲವೂ ಕೂಡ ಪುಡಿ ಮಾಡ್ಕೊಳ್ಳೋದು. ನೋಡಿ, ರೆಡಿ ಆಯಿತು. ಇದನ್ನೆಲ್ಲನೂ ಚೆನ್ನಾಗಿ ಕೈಯಿಂದ ಕಲಿಸ್ಬೇಕು. ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಆಗುತ್ತೆ, ಬಟ್ ರಿಸಲ್ಟ್ ಚೆನ್ನಾಗಿರುತ್ತೆ. ಸೊ ಇದನ್ನು ಪುಡಿ ಅವಲಕ್ಕಿ ಕಲಿಸ್ತೀವಲ್ಲ ಅದಕ್ಕೆ ಹಾಕೋಬೋದು, ಅವಲಕ್ಕಿ ಕಲಿಸ್ತೀವಲ್ಲ ಅದಕ್ಕೂ ಕೂಡ ಹಾಕೋಬೋದು, ಉಪ್ಪಿಟ್ಟಿನ ಜೊತೆ ತಿನ್ಬೋದು, ಅಥವಾ ದೋಸೆ ಮೇಲೆ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಎಲ್ಲನೂ ಮಿಕ್ಸ್ ಆಯಿತು. ಈಗ ಅದನ್ನೇ ಈಗ ಮತ್ತೆ ಪುಡಿ ಮಾಡ್ತಾಯಿದ್ದಾರೆ. ನೋಡಿ, ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕಿರೋದು. ಗುಂಟೂರು ಹಾಕಿದರೆ ಸ್ವಲ್ಪ ಖಾರ ಜಾಸ್ತಿ ಅಲ್ವಾ, ನಾವು ಖಾರ ಜಾಸ್ತಿ ತಿನ್ನಲ್ಲ. ಸೊ ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕಿರೋದು. ಸ್ವಲ್ಪ ಖಾರ ಕಡಿಮೆ ಅಲ್ವಾ, ಅದಕ್ಕೋಸ್ಕರ. ಈಗ ಎಲ್ಲವೂ ಪುಡಿ ಆಯಿತು. ಈಗ ಅದಕ್ಕೆ ಎಣ್ಣೆ ಕಾಯಿಸ್ಬಿಟ್ಟು ಹಾಕಬೇಕು. ಇದು ಎಣ್ಣೆ ಬಿಸಿ ಮಾಡಿ ಹಾಕಬೇಕು, ಅದು ಚೆನ್ನಾಗಿರುತ್ತೆ ವರ್ಷಗಟ್ಟಲೆ. ಇದು ಎರಡೂವರೆ ಕೆ ಜಿಯಷ್ಟು ಇದೆ ಇದು. ಇದಕ್ಕೆ ಒಂದು ಎರಡುನೂರು ಗ್ರಾಮಷ್ಟು ಎಣ್ಣೆ ಕಾಯಿಸಿ ಹಾಕ್ತಾಯಿರೋದು. ಈಗ ಸ್ವಲ್ಪ ಜೀ ಇದು ಸಾರಿ ಸ್ವಲ್ಪ ಸಾಸಿವೆ, ಇಂಗು ಹಾಕಿ ಬಿಸಿ ಮಾಡಿ ಹಾಕಬೇಕು.
ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಿದರೆ ಕೂಡ ಕೂಡ ತಿಳಿಸಿ, ಅದನ್ನು ನಾವು ಕರೆಕ್ಟ್ ಮಾಡ್ಕೋತೇವೆ. ಓಕೆ, ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕಬೇಕು ಅದಕ್ಕೆ. ಹಾಕಿ ಈಗ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಮಿಕ್ಸ್ ಮಾಡಬೇಕು. ಇದು ವರ್ಷ ಇಡೀ ಇಟ್ಟರೂ ಏನೂ ಆಗೋದಿಲ್ಲ. ನೋಡಿ, ಈ ಥರ ಕಲಿಸ್ತಿರ್ಬೇಕು. ಇದು ಕೈಯಿಂದನೇ ಕಲಸೋದು ಚೆನ್ನಾಗಿದೆ. ಚಮಚದಲ್ಲೇ ಕಲಿಸ್ತಾ ಕೂತ್ರೆ ಮುಗಿಯೋದು ಇಲ್ಲ, ಚೆನ್ನಾಗಿ ಕಲಿಯೋದು ಇಲ್ಲ. ಸೊ ನೋಡಿ, ಹೀಗಾಗಿದೆ. Thank you.